ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರಿಗಾಗಿ ಮುಸ್ಲಿಮರಿಗೋಸ್ಕರ ಇರೋ ಸರ್ಕಾರ: ಬೆಲ್ಲದ್. ಹುಬ್ಬಳ್ಳಿ: ಇಂದು ಮುಸ್ಲಿಮರಿಗಾಗಿ ಮುಸ್ಲಿಮರಿಗೋಸ್ಕರ ಇರೋ ಸರ್ಕಾರ ಹುಬ್ಬಳ್ಳಿಯಲ್ಲಿ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್ ಟೀಕೆ ಮಾಡಿದರು. ನಗರದಲ್ಲಿ ಸುದ್ದಿಗಾರರ ಜೊತೆ ಅವರು ಮಾತನಾಡಿದರು. ಮುಸ್ಲಿಂ ಮೀಸಲಾತಿ ವಿಚಾರವಾಗಿ ಅರವಿಂದ್ ಬೆಲ್ಲದ್ ವಾಗ್ದಾಳಿ ನಡೆಸಿದರು. ಈ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಓಲೈಕೆಗಾಗಿ ಯಾವ ಲೆವೆಲ್ಗೆ ಆದರೂ ಹೋಗುತ್ತೆ. ಧರ್ಮಾಧಾರಿತ ಮೀಸಲಾತಿ ಇರದೆ ಹೋದ್ರೂ ಸರ್ಕಾರದ ಮೀಸಲಾತಿ ನೀಡಲು ಮುಂದಾಗಿದೆ. ಇದು ಸಂವಿಧಾನದ ಆಶಯದ ವಿರೋಧಿಯಾಗಿದೆ ಎಂದ ಬೆಲ್ಲದ್, ಅಂಬೇಡ್ಕರ್ ಕೂಡ ಧರ್ಮಾಧಾರಿತ ಮೀಸಲಾತಿಯನ್ನು ಒಪ್ಪಿರಲಿಲ್ಲ ಎಂದು ಅವರು, ಮುಸ್ಲಿಂ ಮೀಸಲಾತಿ ವಿಚಾರವಾಗಿ ನಾವು ಸದನದಲ್ಲಿ ಒಳಗಡೆ ಹಾಗೂ ಸದನದ ಹೊರಗಡೆ ಪ್ರತಿಭಟನೆ ಮಾಡುತ್ತೇವೆ. ರಾಜ್ಯದಲ್ಲಿ ಹನಿ ಟ್ರ್ಯಾಪ್ ಸದ್ದು ಮಾಡುತ್ತಿರೋ ವಿಚಾರ ರಾಜಕಾರಣ ಬಹಳ ಲೋ ಲೆವೆಲ್ಗೆ ಹೋಗುತ್ತಿದೆ. ಅಧಿಕಾರ ಹಂಚಿಕೆ ವಿಚಾರವನ್ನು ಡೈವರ್ಟ್ ಮಾಡೋಕ್ಕೂ ಈ ವಿಚಾರ ಬೆಳಕಿಗೆ ಬಂದಿರಬಹುದು. ಸಿಎಂ ಸಿದ್ದರಾಮಯ್ಯ 2.5 ವರ್ಷದ ನಂತರ ಸಿಎಂ ಸ್ಥಾನ ಬಿಟ್ಟುಕೊಡಬೇಕಿತ್ತು. ನವೆಂಬರ್ಗೆ ಡಿಕೆ ಶಿವಕುಮಾರ್ಗೆ ಅಧಿಕಾರ ಬಿಟ್ಟುಕೊಡಬೇಕು ಅನ್ನೋ ಸುದ್ದಿ ಇತ್ತು. ಇದರ ಮೂಲಕ ಡಿಕೆ ಶಿವಕುಮಾರ್ ವೀಕ್ ಮಾಡೋದಕ್ಕೆ ಮುನ್ನೆಲೆಗೆ ಬಂದಿದ್ದರು ಅಂತ ಕೆಲವರು ಮಾತನಾಡುತ್ತಿದ್ದಾರೆ ಎಂದರು. ಹೀಗಾಗಿ ಇದು ತನಿಖೆ ಆಗಬೇಕು. ಇದು ಮುಖ್ಯಮಂತ್ರಿ ಹೊಡೆದಾಟದ ವಿಚಾರವಾಗಿ ಆಗಿರೋದು. ಯಾರ ಮಾಡಿಸಿದ್ದಾರೆ ಎಲ್ಲರಿಗೂ ಗೊತ್ತಿದೆ. ಅದನ್ನ ನನ್ನ ಬಾಯಿಯಿಂದ ಯಾಕೆ ಕೇಳ್ತೀರಿ ಎಂದ ಬೆಲ್ಲದ್, ಇದು ಇಡೀ ರಾಜ್ಯಕ್ಕೆ ಗೊತ್ತಿರೋ ವಿಚಾರ ಆಗಿದೆ. ಯಾವುದೇ ವಿಷಯವಾದರೂ ಸೈದ್ಧಾಂತಿಕ ಹೋರಾಟ ಮಾಡಬೇಕು. ಅದನ್ನು ಬಿಟ್ಟು ವೈಯಕ್ತಿಕ ಟಾರ್ಗೆಟ್ ಸರಿಯಲ್ಲ. ನಾವು ಹೋರಾಟ ಮಾಡಿದ್ರೆ ನಮ್ಮನ್ನೇ ಅಮಾನತು ಮಾಡಿದ್ದಾರೆ. ಆದರೆ ಸ್ಪೀಕರ್ ಇದನ್ನು ರೀಕನ್ಸಿಡರ್ ಮಾಡಬಹುದು ಎಂದರು. ಇನ್ನು ಹನಿ ಟ್ರ್ಯಾಪ್ ವಿಚಾರವಾಗಿ ನಾವು ಹೋರಾಟ ಮಾಡದೆ ಹೋದ್ರೆ ಜನ ಪ್ರಶ್ನೆ ಮಾಡ್ತಿದ್ರು. ಇದು ಇವರೂ ಶಾಮೀಲಾಗಿದ್ದಾರೆ ಎಂದು ಜನ ಮಾತನಾಡ್ತಿದ್ರು. ಇತ್ತೀಚಿನ ರಾಜಕಾರಣದಲ್ಲಿ ಇಂತಹ ಬೆಳವಣಿಗೆ ಆಗಿರಲಿಲ್ಲ ಎಂದರು. ಬೈಟ್ ಅರವಿಂದ್ ಬೆಲ್ಲದ್, ರಾಜ್ಯ ವಿಧಾನಸಭಾ ವಿರೋಧ ಪಕ್ಷದ ಉಪನಾಯಕ. ಜೀವನದ ನೆರಳು ಕನ್ನಡ ನ್ಯೂಸ್, ಹುಬ್ಬಳ್ಳಿ.
ಅದರಲ್ಲಿದ್ದರು. ಅದರಲ್ಲಿ ಒಂದು ಐದು ಪ್ರಮುಖ ವಿಷಯಗಳ ಬಗ್ಗೆ ಅವರು ಸಬ್ ಕಮಿಟಿ ಮಾಡಿದರು.
ಅದು ನಮ್ಮ ಸಂವಿಧಾನ ಬರೆಯೋದ್ರ ಅದು ಕಮಿಟಿದ ಮೇನ್ ನಮ್ಮ ಪ್ರಮುಖರು ಅಂಬೇಡ್ಕರ್ ಅವರು ಇದ್ದರು. ಡ್ರಾಫ್ಟಿಂಗ್ ಕಮಿಟಿದು ಅಧ್ಯಕ್ಷರು ಅಂಬೇಡ್ಕರ್ ಅವರು. ಅದೇ ರೀತಿ ಬೇರೆ ಬೇರೆ ಆ ಡ್ರಾಫ್ಟಿಂಗ್ ಕಮಿಟಿ ಸಂವಿಧಾನ ಡ್ರಾಫ್ಟ್ ಮಾಡ್ಬೇಕಾದ್ರೆ ಸುಮಾರು 5 ಬೇರೆ ಬೇರೆ ಕಮಿಟಿಗಳನ್ನು ಮಾಡಿದರು. ಅದರಲ್ಲಿ ಒಂದು ಪ್ರಮುಖ committee minority rights committee ಅಂತೇಳಿ, ಅಂದ್ರೆ ಅಲ್ಪಸಂಖ್ಯಾತರ ಹಕ್ಕುಗಳು ಏನದಾವು ಅದ್ರ ಕಮಿಟಿ. ಆ ಕಮಿಟಿಯ ಅಧ್ಯಕ್ಷರು ವಲ್ಲಭಾಯಿ ಅವರಾಗಿದ್ದರು, ಜವಾಹರ್ಲಾಲ್ ನೆಹರು ಇದ್ದರು ಅದ್ರಾಗ. ಅದಾದಮೇಲೆ ವಲ್ಲಭಾಯಿ ಪಟೇಲು, ಜವಾಹರ್ಲಾಲ್ ನೆಹರು, ಅಂಬೇಡ್ಕರ್ ಅವರು ಎಲ್ಲರೂ ಆ ಕಮಿಟಿಗೆ, ಆ ಸಬ್ ಕಮಿಟಿಗೂ ಮೆಂಬರ್ ಇದ್ದರು. ಆ ಸಬ್ ಕಮಿಟಿ ಮತ್ತು ಇನ್ನೊಂದು ಸಬ್ ಕಮಿಟಿ ಮಾಡ್ತು. ಅದಕ್ಕೊಂದು 50 ಮಂದಿ ಮೆಂಬರ್ಸ್ ಇದ್ದರು. ಮುಸ್ಲಿಂ ಸಮಾಜದವರು, ಕ್ರಿಶ್ಚಿಯನ್ ಸಮಾಜದವರು, ಸಿಖ್ಖರು, ಪಾರ್ಸಿಗಳು, ಹಿಂದೂಗಳು, ಈ ರೀತಿ ಎಲ್ಲರೂ ಅದಕ್ಕೆ ಆ ಮೆಂಬರ್ಸ್ ಇದ್ದರು. ಭಾಳ ಸುದೀರ್ಘವಾಗಿ ಇದ್ರ ಬಗ್ಗೆ ಚರ್ಚೆ ಆಯಿತು. ನಮ್ಮ ದೇಶದಲ್ಲಿ ಧರ್ಮ ಆಧಾರಿತ ರಿಸರ್ವೇಷನ್ ಇರಬೇಕು ಬೇಡ, ಅಥವಾ ಜಾತಿ ಆಧಾರಿತ ಇರಬೇಕು ಹೆಂಗಂತ ಭಾಳ ಸುದೀರ್ಘವಾಗಿ ಚರ್ಚೆ. ಅದಾದಮೇಲೆ ಮೈನಾರಿಟಿ ಕಮಿಟಿ ರಿಪೋರ್ಟ್ ಕೊಡ್ತು. ಆ ಮೈನಾರಿಟಿ ಕಮಿಟಿ ರಿಪೋರ್ಟ್ ಕೊಟ್ಟಂಥ ರಿಪೋರ್ಟು ಮತ್ತು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಒಳಗೆ ಡಿಸ್ಕಷನ್ ಆಯಿತು. ಎಲ್ಲ ಡಿಸ್ಕಷನ್ ಆಗಿ ಫೈನಲಿ ಇಲ್ಲ, ಧರ್ಮ ಆಧಾರಿತ ರಿಸರ್ವೇಷನ್ ನಮ್ಮ ದೇಶದಲ್ಲಿ ಬೇಡ, ಜಾತಿಗಳಿಗೆ ರಿಸರ್ವೇಷನ್ ಕೊಡೋಣ. ಈ ರಿಸರ್ವೇಷನ್ಗಳ ಮೂಲಕ ಅದೇನು ಗ್ಯಾಪ್ ಏನೈತಲ್ಲ, ಯಾರು ಹಿಂದುಳಿದವ್ರು ಅದಾರ ಅಥವಾ ಅಲ್ಪ ಪರಿಶಿಷ್ಟರು ಅದಾರ ಅವ್ರಿಗೆ ಮತ್ತು ಮೇಲ್ವರ್ಗದವ್ರಿಗೆ ಏನು ಜಾತಿ ಗ್ಯಾಪ್ ಐತಿ, ಆ ಗ್ಯಾಪ್ ಕಡಿಮೆ ಮಾಡಿ ಇದನ್ನು ಇದು ರಿಸರ್ವೇಷನ್ನ ಅದೊಂದು ಮೆಟ್ಲಾಗಕ್ಕೆ ಎಲ್ಲರ ಜೊತೆ ಬಂದು ಸೇರ್ಕೊಳಕ್ಕಂಥೇಳಿ ಅದ್ರ ಬಗ್ಗೆ ಸ್ಪಷ್ಟವಾಗಿ ಅಂಬೇಡ್ಕರ್ ಅವ್ರದ್ದು ಒಪಿನಿಯನ್ ಐತೆ. ಹಾಗಾಗಿ ಅಂಬೇಡ್ಕರ್ ಅವರು ಅದು ಶುರುವಾತಿಗೆ 10-10 ವರ್ಷ ಮಾಡೋಣ ಅಂಥೇಳಿ ಅವ್ರು ಹೇಳಿದರು. ಆ ಟೈಮ್ದಲ್ಲಿ ಒಂದಿಬ್ಬರು ಸದಸ್ಯರು ಭಾಳ ಸೀರಿಯಸ್ ಆಗಿ ಇದು ಪರ್ಮನೆಂಟ್ ಆಗಿರ್ಬೇಕಂತನೂ ವಾದ ಮಾಡಿದರು. ಆದ್ರೆ ಅಂಬೇಡ್ಕರ್ ಅವರಿಲ್ಲ, ಇದಕ್ಕೆ 10-10 ವರ್ಷಕ್ಕೆ ನಾವು ಮಾಡ್ಕೊತ ಹೋಗೋಣ, ಅದನ್ನು ಸಿಚುವೇಶನ್ ನೋಡಿ ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿದ್ರು. ಸೊ ಈ ರೀತಿ ಭಾಳ ಅದ್ರ ಬಗ್ಗೆ ಭಾಳ ಸುದೀರ್ಘ ಚರ್ಚೆ ಆಗೈತೆ. ಅಂಬೇಡ್ಕರ್ ಅವರ ಆಶಯಕ್ಕೆ ವಿರುದ್ಧವಾಗಿ ಇವತ್ತು ಈ ಸರ್ಕಾರ ಐತಲ್ಲ, ಮುಸ್ಲಿಮರಿಗೆ ರಿಸರ್ವೇಷನ್ ಕೊಡೋಕೆ ಹೊಂಟೈತೆ. ಇದು ತಪ್ಪು, ಇದು ಸಂವಿಧಾನದ ವಿರುದ್ಧನೂ ತಪ್ಪು, ಸಂವಿಧಾನದ ಕಾನೂನಾತ್ಮಕವಾಗಿಯೂ ತಪ್ಪು, ಸಂವಿಧಾನದ ಆಶಯ ಏನೈತಿ, ಸ್ಪಿರಿಟ್ ಏನೈತಿ, ಅದಕ್ಕೂ ಕೂಡ ವಿರುದ್ಧ ಇರುವಂಥ ಕೆಲಸ ಇದು. ಹಾಗಾಗಿ ಇದ್ರ ವಿರುದ್ಧ ನಾವು ಇದ್ರೊಳಗೆ ವಿಧಾನಸಭೆ ಒಳಗೆ ಮತ್ತು ವಿಧಾನಸಭೆ ಹೊರಗೆ ಎರಡೂ ಕಡೆಯೂ ನಾವು ಹೋರಾಟ ಮಾಡ್ತೀವಿ. ಆದರೆ ಈ ಸರ್ಕಾರ ಏನೈತಿ, ಇದು ಒಂಥರ ಮುಸ್ಲಿಮರ ಓಲೈಕೆಗೆ ಯಾವುದೇ ಲೆವೆಲಿಗಾದರೂ ಹೋಗುವಂಥ ಸರ್ಕಾರ ಇದು.
ಹಿಂದೆ ಇದು ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ರಾಜೇಂದ್ರ ಸಾಚಾರ್ ಕಮಿಟಿ ಅಂತ ಮಾಡಿದರು. ಅವರು ಅದ್ರಾಗ ಏನಂತಂದ್ರೆ, ಇಲ್ಲ ಇಡೀ ನಮ್ಮ ದೇಶದಾಗ ದೇಶದ ಸಂಪತ್ತಿನ ಮೇಲೆ ಮೊದಲು ಮುಸಲ್ಮಾನರಿಗೆ ಹಕ್ಕೈತಿ, ಅವ್ರಿಗಾದ್ಮೇಲೆ ಉಳ್ದವ್ರಿಗೆ ಹಕ್ಕು, ಏನೇ ಇದ್ದರೂ ಮೊದಲು ಅವ್ರು ಕೇಳಬೇಕು, ಅವ್ರು ಕೇಳಿಬಿಟ್ಟ ಮೇಲೆ ಉಳ್ದವ್ರು ತೊಗೋಬೇಕಂತ. ಆದರೆ ಇವರು ಮುಸ್ಲಿಮರ ಓಲೈಕೆಗೆ ಏನು ಬೇಕಾದ ಲೆವೆಲಿಗೆ ಹೋಗ್ತಾರೆ ಇವರು. ಇವ್ರಿಗೆ ಎಲ್ಲರನ್ನೂ ಸಮಾನ ನೋಡ್ಬೇಕನ್ನುವಂಥ ಮನಸ್ಥಿತಿ ಇಲ್ಲ. ಇದು ಬಜೆಟ್ದಾಗ ನಮ್ಮ ನಿಗಮಗಳಿಗೆ ದುಡ್ಡು ಕೊಟ್ಟಿಲ್ಲ, ಆದ್ರೆ ಮುಸ್ಲಿಮರಿಗೆ 4,500 ಕೋಟಿ ಕೊಟ್ಟಾರ, ಎಲ್ಲದಕ್ಕೂ ದುಡ್ಡು ಕೊಟ್ಟಾರ.
ಹೌದು, ಕಂಪೌಂಡ್ ಕಟ್ಟಕ್ಕೆ ದುಡ್ಡು ಕೊಟ್ಟರು.
ಅವ್ರಿಗೆ ದುಡ್ಡು ಕೊಡೋದಕ್ಕೆ ನಮಗೇನು ಬೇಡ ಅಂತ ಹೇಳಿಲ್ಲ, ಆದರೆ ಉಳಿದು ನಮ್ಮ ಸಮಾಜಗಳಿಗೆ ಯಾಕೆ ಕೊಟ್ಟಿಲ್ಲ ನೀವು? ಆಮೇಲೆ ಈ ಗ್ಯಾರಂಟಿಗಳಿಗೆ SC ST ಹಣ ದುಡ್ಡು ಡೈವರ್ಟ್ ಮಾಡ್ಯಾರ. ಗ್ಯಾರಂಟಿಗಳಿಗೆ ಯಾಕೆ SC ST ಹಣ ದುಡ್ಡು ಡೈವರ್ಟ್ ಮಾಡ್ತೀರಪ್ಪ? ಮತ್ತು SC ST ಹಣ ದುಡ್ಡು ಡೈವರ್ಟ್ ಮಾಡೋಕೆ ನಿಮ್ಗೆ ನಡೀತೈತಿ, ಆದ್ರೆ ಮುಸ್ಲಿಮ್ರ ಹಣ ದುಡ್ಡು ಡೈವರ್ಟ್ ಮಾಡೋದಿಲ್ಲ. ಅದನ್ನು ಗ್ಯಾರಂಟಿ ಕೊಡಬೇಕಲ್ಲ, ಮತ್ತು ಅದನ್ನು ಗ್ಯಾರಂಟಿಗೆ ಡೈವರ್ಟ್ ಮಾಡಿಲ್ಲ. ಇವೆಲ್ಲ ಭಾಳ ಈ ರೀತಿ ಅವ್ರದ್ದು ಮುಸ್ಲಿಮರ ಓಲೈಕೆ ರಾಜಕಾರಣ ಅವ್ರು ಮಾಡ್ತಾರೆ. ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಜನರಿಗೂ ಗೊತ್ತಾಗ್ತೈತಿ, ನಮ್ಮ ತಪ್ಪಿನಿಂದ ಜನರು ಅವ್ರಿಗೆ ಓಟ್ ಹಾಕಿದ್ರು, ಆದರೆ ಈಗ ಅವ್ರು ಏನು ಮಾಡತ್ತಾರಂತ ಜನ ನೋಡತ್ತಾರ.
ಈ ಸರ್ಕಾರ ನೋಡಿದ್ರೆ ಏನಂತ ಸರ್, ಮುಸ್ಲಿಮರ ಪರವಾಗಿನೇ ಎಲ್ಲವೂ ಅದು.
ಮುಸ್ಲಿಮರದ ಸರ್ಕಾರ ಇದು, ಮುಸ್ಲಿಮರ ಪರವಾಗಿನ, ಮುಸ್ಲಿಮರಿಗಿಂದ ಮುಸ್ಲಿಮರಿಗಾಗಿ ಮುಸ್ಲಿಮರಿಗೋಸ್ಕರ ಇರುವಂಥ ಸರ್ಕಾರ.
ಮತ್ತೊಂದು ಕಡೆ ಸರ್, ಈ ಸದನದ ವಿಚಾರಕ್ಕೆ ಬಂದು ಬಸವರಾಜ ಹೊರಟ್ಟಿ ಅಂತ ಸೀನಿಯರ್ನ ರಾಜೀನಾಮೆ ಕೊಡ್ತೀನಿ ಅಂತ ಒಂದು ಮಾತು ಹೇಳ್ತಿದ್ದಾರೆ ಸರ್ ನಿನ್ನೆಯಿಂದ. ಸದನ ಬೇಜಾರಾಗ್ಬಿಟ್ಟದ ನನಗೆ ರಾಜಕಾರಣದೊಳಗೆ ಈ ಥರದ್ದು ನೋಡಿ ಅಂತ. ಏನು ಹೇಳ್ತೀರಿ ಸರ್?
ನಾನು ಮಾತಾಡಿಲ್ಲ, ನಾನು ಹೊರಟ್ಟಿ ಸಾಹೇಬ್ರಿಗೆ ಮಾತಾಡ್ತೀನಿ, ಯಾಕೆ ಮನ್ಸಿಗೆ ಬೇಜಾರು ಮಾಡ್ಕೊಂಡಾರ ಅವರು. ಆದ್ರೆ ಅವ್ರಿಗೆ ಸರ್ಗೆ ನಾವು ಮನವರಿಕೆ ಮಾಡಿಕೊಡ್ತೇವೆ, ಅವ್ರದ್ದು ರಾಜೀನಾಮೆ ವಾಪಸ್ ತೊಗೊಳಕ್ಕೆ ಹೇಳ್ತೈತಿ. ಇದು ನೋಡ್ರಿ ವಿಷಯ ಹೊರಟ್ಟಿ ಸಾಹೇಬ್ರ ವಿರುದ್ಧ ಅಲ್ಲ ಅದು ಹೋರಾಟ.
ಹ್ಞೂ,
ಅದು ಹೋರಾಟ ಕಾಂಗ್ರೆಸ್ ಸರ್ಕಾರದ ಓಲೈಕೆ ರಾಜಕಾರಣದ ವಿರುದ್ಧ, ಮುಸ್ಲಿಂ ಓಲೈಕೆ ರಾಜಕಾರಣದ ವಿರುದ್ಧ. ಹಾಗಾಗಿ ಹೊರಟ್ಟಿ ಸಾಹೇಬ್ರ ವಿರುದ್ಧ ಅದು ಹೋರಾಟ ಹಂಗೆ ಮಾಡಿದ್ರಂದ್ರೆ ಅವ್ರು ಬೇಜಾರು ಮಾಡ್ಕೊಳಕ್ಕೆ ಅಡ್ಡಿಲ್ಲ. ಹೊರಟ್ಟಿ ಅವ್ರ ಬಗ್ಗೆ ಅಲ್ಲ ಅದು ಹೋರಾಟ. ಹಾಗಾಗಿ ನಾನು ಕೂಡ ಮಾತಾಡಿಲ್ಲ, ಹೊರಟ್ಟಿ ಸಾಹೇಬ್ರಿಗೆ ಮಾತಾಡ್ತೀನಿ.
Okay, thank you sir.
Okay.